ನೀವ್ ಹಿಂಗೆ ಹಠ ಮಾಡ್ತಿದ್ರೆ ನಮ್ ಜಾತಿ ಬಿಟ್ಟು ಹೋಗ್ಬೇಕಾಯ್ತದೆ.
ಹೆದರ್ಕಪಟ್ಟವಳೆ ಗುಡಿಸ್ಲಿಗೆ ಹೋಗಕ್ಕೆ.
ಹೆಂಗಾರು ಮಾಡಿ ನನ್ನ ಮಗಿ ಹುಡಿ ಕೊಡೋಣ.
ನೀವೆಲ್ಲ ಸೇರ್ಕೊಂಡು ನನ್ನನ್ನು ಮನೆಗೆ ಹೋಗಂಗೆ ಮಾಡ್ಲಾರ?
ನಮ್ಮ ಜಾತಿಲಿ ಎಷ್ಟೋ ಹೆಣ್ಮಕ್ಳು ಗರ್ಭಕೋಶನ ತೆಗ್ಸ್ಬಿಟ್ಟವ್ರೆ ಮುಟ್ಟಾಗ್ತೀವಿ ಅನ್ನೋ ಭಯಕ್ಕೆ.
ನಾನು ಇನ್ನೂ ಮುಟ್ಟೆ ಆಗಿಲ್ಲ ಅನ್ಕೊಳ್ಳಿ.
ಸೂತ್ಕ ಕಳಿಲಿಲ್ಲ ಅಂದ್ರೆ ಊರ್ ದರಿದ್ರ ಬರ್ತದೆ.
ಮೊದಲು ನೀವು ಬದಲಾಗ್ರಿ, ಆಮ್ಯಾಕೆ ಊರು ಜನ ಬದಲಾಯ್ತಾರೆ.
ಅನಿವಾರ್ಯ ಅನ್ನೋಷ್ಟು ದೊಡ್ಡ ಪೆಟ್ಟು ಬಿದ್ದಾಗ್ಲೇನೆ ಮನುಷ್ಯ ಬದಲಾಗೋದು.
ನನ್ನ ಸಾವು ನಮ್ಮಿಡೀ ಸಮುದಾಯಕ್ಕೆ ಪಾಠ ಆಗಲಿ.
ನನ್ನ ಮಗನ್ ಸಾಯಿಸುವಂಗ್ ಮಾಡ್ಬಿಟ್ರ ಈ ಜನ.
ಯಾವ ದೇವ್ರು ಹೇಳಿದೆ ಇದನ್ನೆಲ್ಲ ಮಾಡಿ ಅಂತ?
ಈ ಮುಟ್ಟು ಇಲ್ಲ ಅಂದಿದ್ರೆ ಈ ಜಗತ್ತೇ ಇರ್ತಿರ್ಲಿಲ್ಲ.